ಅಮ್ಮನ ಜರ್ನಿನ ನೋಡಿದವರು, ವಿಟ್ನೆಸ್ ಮಾಡಿದವರು, ಸಪೋರ್ಟ್ ಮಾಡಿದವರು ಜೊತೆಗಿರಬೇಕು ಅಂತ ತುಂಬ ಆಸೆ ಇತ್ತು ಅಮ್ಮನಿಗೆ. ಆ್ಯಂಡ್ ಎಲ್ಲರೂ ಒಂದೊಂದು ಫೋನ್ ಕಾಲಿಗೆ, ನಾನು ಫೋನ್ ಕಾಲ್ ಮಾಡಿ ಎಷ್ಟೊಂದು ಜನ ಬರೀ ಮೆಸೇಜ್ ಮಾಡಿರೋದಕ್ಕೆ ಬಂದು ಹೋದರು. I am so grateful. And Chinnu ಮಾಮ, ತರುಣ್ ಮಾಮ ತುಂಬ ಸಪೋರ್ಟ್ ಮಾಡಿದ್ರು for arranging all of this. ನಾನು ಒಬ್ಳ ಕೈಲಿ ಅಫ್ಕೋರ್ಸ್ ಆಗಲ್ಲ. ಸೊ ತುಂಬ ಜನ ಸಪೋರ್ಟ್ ಮಾಡಿದ್ರು, ನನ್ನ friends, family. She is happy ಅಮ್ಮನಿಗೆ ಇದು ಬೇಕಂತ. ಸೊ we are happy.
ಯಾವ ಯಾವ ಸಿನಿಮಾ ನಿಮ್ಗೆ ತುಂಬ ಇಷ್ಟ ಆಗುತ್ತೆ, ಪಾತ್ರ ಇಷ್ಟ, ಜೊತೆಗೆ ನೀವು
ತುಂಬ ಇಷ್ಟ.
ಅಮ್ಮಂದು
ಇಂಡಸ್ಟ್ರಿಗೆ ಬರೋದ್ರ ಬಗ್ಗೆ ಏನು ಪ್ಲ್ಯಾನ್ಸ್ ಇದೆ ಅಂತ?
ಯಾವ ಹಾಂ ಹೇಳಿ ಅದ್ರ ಬಗ್ಗೆ.
ಇಲ್ಲ ಇಲ್ಲ, ಅಮ್ಮಂದು ವೀರಪ್ಪ ನಾಯಕ ತುಂಬ ಇಷ್ಟ. ನಾನು ಟು ಬಿ ಹಾನೆಸ್ಟ್ ತುಂಬ ಚಿಕ್ಕ ವಯಸ್ಸಲ್ಲಿ ಅಮ್ಮಂದು ಒಂದೆರಡು ಮೂರು ಸಿನಿಮಾ ನೋಡಿದ್ದೆ. ಅದರಲ್ಲಿ ಇಲ್ಲ, ಎಲ್ಲ ಸಿನಿಮಾದಲ್ಲೂ ಅಮ್ಮ ಇದ್ದಾರೆ ಅಳ್ತಾರೆ, ಇಲ್ಲ that character dies. So ನನಗೆ ಚಿಕ್ಕ ವಯಸ್ಸನ್ನು ಅದೊಂದು ಟ್ರಾಮಾ, ಅದು ಅಮ್ಮನ ಹಂಗೆ ಅಳೋದು ನೋಡೋದು. ಸೊ ಅಮ್ಮನ ತುಂಬ ಸಿನಿಮಾಗಳು ಆ ಥರ ಇರೋಂಗೆ ನಾನು ನೋಡಿಲ್ಲ. Veerappa Nayaka is my favourite, Puttakkana Highway, Ramashyama Bhama. And ಇತ್ತೀಚೆಗೆಲ್ಲ she's done an amazing job ಎಲ್ಲದರಲ್ಲೂ. ಸಾಂಗ್ಸು ಆ್ಯಂಡ್ ಬೇರೆ ಭಾಷೆ ಅಲ್ಲಿ ಆ್ಯಕ್ಟ್ ಮಾಡಿರೋದು. ಸೊ ವೆರಿ ಇನ್ಸ್ಪೈರಿಂಗ್. ಅಮ್ಮ ಹೇಳ್ತಾ ಇರ್ತಾರೆ ದಿನಕ್ಕೆ ಮೂರು ಮೂರು ಲ್ಯಾಂಗ್ವೇಜ್ ಶೂಟಿಂಗ್ ಹೋಗ್ತಾ ಇದ್ದೆ ಅಂತ ಎಲ್ಲ. ಸೊ ನಮ್ಮ ಫ್ಯಾಮಿಲಿ ಒಳಗೇನೆ ಆ ಥರ ಎಕ್ಸ್ಪೀರಿಯನ್ಸಸ್ಸು, ಕತೆ ಕೇಳೋದು, it's very interesting. I feel very proud.
ನಿಮಗೆ ಇಂಡಸ್ಟ್ರಿಗೆ ಬರೋಂಥ ಪ್ಲ್ಯಾನ್ಸು ಹೇಗಾಗ್ತಿದೆ, ಯಾವಾಗ ಬರ್ತೀರಾ?
ನಿಮ್ಮ ಖುಷಿ.
ತುಂಬ ಸರಿ ಸುದ್ದಿ ಇದೆ. ನಿಮ್ಮ ಡ್ರೀಮ್ಸ್ ಹೆಂಗಿದೆ ಇಂಡಸ್ಟ್ರಿ ಬಗ್ಗೆ?
ಡ್ರೀಮ್ ಅಂತಂದರೆ ನಮ್ಮ ಎಂಟೈರ್ ಫ್ಯಾಮಿಲಿ ಚಿತ್ರರಂಗದಲ್ಲೇ ಇರೋರು. ತಾತ ಅಜ್ಜಿ, ನಮ್ಮ ಮುತ್ತಜ್ಜಿಯಿಂದ ಹಿಡಿದು ಎಲ್ಲರೂ ಕಲೆನಲ್ಲೇ ಜೀವನನ ಕಂಡುಕೊಂಡಿರೋರು. ಆ್ಯಂಡ್ ಚಿಕ್ಕ ವಯಸ್ಸಲ್ಲಿ ನನಗೆ ಏನೇನೋ ಬೇರೆ ಆಸೆ ಎಲ್ಲ ಇತ್ತು. ಗೈನಕಾಲಜಿಸ್ಟ್ ಆಗಬೇಕು, ಏನೋ ಡಾಕ್ಟರ್ ಆಗಬೇಕು, IAS ಮಾಡೋಣ, ಏನಾದ್ರು ಬೇರೆದು ಮಾಡೋಣ ಮಾಡೋಣ ಅಂತ. ಬಟ್ ಅದೇನೋ ಬರ್ತಾ ಬರ್ತಾ ಮನ್ಸೇನೋ ಅದು ಒಪ್ಪಲೇ ಇಲ್ಲ. It was always pulling me towards this. And one day ಅಮ್ಮನಿಗೆ ಹೇಳಿದೆ ಒಂದು 3 ಇಯರ್ಸ್ ಅಗೋ, ಇಲ್ಲ ನಾನು ಆ್ಯಕ್ಟಿಂಗೇ ಮಾಡಬೇಕು ಅಂತ. ನಮ್ಮಮ್ಮ ಆಲ್ ಆಫ್ ಅ ಸಡನ್ ಅಂತಂದು <clears throat> she said, ಆಸೆ ಇದ್ದರೆ ಸಾಕಾಗಲ್ಲ, ಅದಕ್ಕೆ ಕಷ್ಟಪಡಬೇಕು ನೀನು, you have to learn, find your own way in it ಅಂತ. ಸೊ ಅಮ್ಮ ಇತ್ತೀಚೆಗೆ ನನಗೆ ಆಫ್ಟರ್ 2 ಇಯರ್ಸ್ ಪ್ರಾಕ್ಟೀಸ್ ಮಾಡಿ, theatre, acting classes, dance classes ಅದೆಲ್ಲ ಮಾಡಿದ್ಮೇಲೆ ನಮ್ಮಮ್ಮ ಹೇಳಿದ್ದಿದ್ದು, ನನಗೆ ಓಕೆ ಅಂತ ಅನ್ಸಿದ್ರೆ ಮಾತ್ರ ನಾನು ಓಕೆ ಅಂತ ಹೇಳ್ತೀನಿ, because ನಿನಗೆ ಆ ಅವಕಾಶದ ಬೆಲೆ ನಮಗೆ ಗೊತ್ತಿರಬೇಕು. Because ಅಮ್ಮನ ಮಗಳು ಅನ್ನೋ ಕಾರಣಕ್ಕೆ ಒಂದು ಫಸ್ಟ್ ಫ್ರೇಮ್ ತನಕ ಶ್ರುತೀಸ್ ಡಾಟರ್ ಅನ್ನೋದು ಇರ್ಬೋದಷ್ಟೇ. ಬಟ್ ಅದಾದಮೇಲೆ it's about what I show on screen. ಅಲ್ಲಿ if I prove myself only, I will sustain ಅನ್ನೋದು ನನ್ನ ಅಮ್ಮ ತುಂಬ ಚೆನ್ನಾಗಿ ಫೀಡ್ ಮಾಡಿದ್ದಾರೆ. So no, and I am working for it. Anyways, decision ತಗೊಳ್ಳೋದೆಲ್ಲ ಇವರೇ.
ಆಮೇಲೆ ತಿಳಿಸಿ ಅದಕ್ಕೆ ನೀವೆಲ್ಲ ಊಟ ಮಾಡಿ.
ಬಟ್.
Thanks, thanks, thanks ಬಂದಿದ್ದಕ್ಕೆ. ಸಾಕಷ್ಟು ಗೊಂದಲಗಳಿತ್ತು, ಎಲ್ಲ ರಶ್ ಆಗ್ತಿತ್ತು. Thank you so much ಅದನ್ನೆಲ್ಲ ಸಹಿಸ್ಕೊಂಡು ನಿಂತಿದ್ದಕ್ಕೆ.